ಬ್ರೋ, ನನಗೆ ಗೊತ್ತು ಆ ಫೀಲ್ ಹೇಗಿರುತ್ತೆ ಅಂತ. ಅವಳು ದೂರ ಆಗೋಕೆ ಸ್ಟಾರ್ಟ್ ಮಾಡಿದಾಗ, ನಿಮ್ಮನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದಾಗ, ಮನ್ಸಿಲ್ದೇ ಇರೋ ಮನ್ಸಲ್ಲಿ ನಿಮ್ಮ ಜೊತೆ ಮಾತಾಡ್ತಿರುವಾಗ ಏನೋ ಕಳ್ಕೊತಿದ್ದೀನಿ ಅನ್ನೋ ಫೀಲಿಂಗ್. ನೀವಿವಾಗ ಆ ಎಮೋಷನಲ್ ಗ್ಯಾಪ್ನ ಫೀಲ್ ಮಾಡ್ತಿದ್ದೀರ, ಸರಿ ತಾನೆ? ಅವಳೀಗ್ಲೂ ನಿಮ್ಮ ಜೊತೆನೇ ಇದ್ರು ಎಲ್ಲೋ ಒಂದ್ ಸ್ವಲ್ಪ ಬದಲಾಗಿದ್ದಾಳೆ ಅನ್ನಿಸ್ತಿದೆ. ರೀಪ್ಲೇಸ್ ಲೇಟಾಗಿ ಬರ್ತಿದೆ, ಅವಳಿಂದ ಕಾಲ್ ಬರೋದು ನಿಂತಿದ್ದಾವೆ, ಅವಳ ವೈಬ್ ಬದಲಾಗಿದೆ. ಅಂಡ್ the worst part ಏನಂದ್ರೆ, ನಿಮ್ಮ ತಲೆಯಲ್ಲಿ ನೂರಾರು ಪ್ರಶ್ನೆಗಳು ಸುಳಿದಾಡೋಕೆ ಪ್ರಾರಂಭಿಸಿದಾವೆ. ನಾನೇ ಏನಾದರೂ ತಪ್ಪು ಮಾಡ್ಬಿಟ್ನಾ? ಅವಳಿಗೆ ನನ್ನ ಮೇಲಿರೋ ಇಂಟ್ರೆಸ್ಟ್ ಎಲ್ಲ ಹೊರಟೋಯ್ತ? ಆದರೆ ನಾನು ತುಂಬಾ ಕಷ್ಟಪಟ್ಟು ಕಲ್ತಿರೋ ಒಂದು ಪಾಠನ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದೇನಂದ್ರೆ, ಈ ಕ್ಷಣದಲ್ಲಿ, ಈ ಎಕ್ಸಾಕ್ಟ್ ಮೂಮೆಂಟಲ್ಲಿ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದೇ ಪ್ರತಿಯೊಂದನ್ನು ನಿರ್ಧಾರ ಮಾಡುತ್ತೆ. ಯಾಕಂದ್ರೆ ತುಂಬಾ ಜನ ಹುಡುಗರು ಇಂಥ ಸಂದರ್ಭ ಬಂದಾಗ ಬೇಡ್ಕೋತಾರೆ, ಅವಳು ಹಿಂದೆ ಬೀಳ್ತಾರೆ, ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡೋಕೆ ಟ್ರೈ ಮಾಡ್ತಾರೆ, ಅದನ್ನ ಸರಿಪಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅದರಿಂದ ಏನಾಗುತ್ತೆ ಗೊತ್ತಾ? ಅವಳು ಇನ್ನೂ ದೂರ ಹೋಗ್ತಾಳೆ. ಸೊ ನಿಮ್ಮ ಬ್ರದರ್ ಅನ್ಕೊಂಡು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಅವಳು ನಿಮ್ಮಿಂದ ದೂರ ಆಗೋಕೆ ಪ್ರಾರಂಭ ಮಾಡಿದಾಗ ಎಕ್ಸಾಕ್ಟ್ಲಿ ಏನೇನು ಮಾಡಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತೀನಿ. No chasing, no begging, just pure masculine control. Point number one, don't react, mirror her energy. ಕೇಳು ಬ್ರೋ, ಅವಳು ನಿಮ್ಮಿಂದ ದೂರ ಆಗೋಕೆ ಪ್ರಾರಂಭ ಮಾಡಿದಾಗ ನೀವು ಮಾಡೋ ಒಂದು ದೊಡ್ಡ ತಪ್ಪೇನಂದ್ರೆ ರಿಯಾಕ್ಟಿಂಗ್. ನಂಗೆ ಅರ್ಥ ಆಗುತ್ತೆ ಬ್ರೋ, ಅವಳು ನಮ್ಮ ಕೈ ಜಾರ್ ಹೋಗ್ತಿದ್ದಾಳೆ ಅಂತ ಗೊತ್ತಾದಾಗ ಎಲ್ಲರೂ ಮಾಡೋದಿದೆ. ಅವಳ ಬಗ್ಗೆ ವಿಚಾರಿಸ್ಬೇಕು, ಇದನ್ನ ಸರಿಪಡಿಸ್ಬೇಕು, ಅವಳ ಮನ್ಸನ್ನ ಬದಲಾಯಿಸ್ಬೇಕು ಅಂತ. ಅಂಡ್ ಇದೆಲ್ಲ ಏನ್ ಮಾಡುತ್ತೆ ಅಂತ ಗೊತ್ತಾ? ಎಮೋಷ್ನಲಿ ನೀವು ಅವಳ ಹಿಂದೆ ಬಿದ್ದಿದ್ದೀರಾ ಅನ್ನೋದನ್ನ ಅವಳಿಗೆ ಹೇಳುತ್ತೆ. ಅಂಡ್ ಟ್ರಸ್ಟ್ ಮೀ, ಅವಳದನ್ನ ಫೀಲ್ ಮಾಡ್ತಾಳೆ. ಹಾಗಿದ್ರೆ ಇಂಥ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು? ಅವಳ ಎನರ್ಜಿನ ಮಿರರ್ ಮಾಡಿ. ಅವಳು ನಿಮ್ಮಿಂದ ದೂರ ಹೋಗ್ತಿರ್ಬೇಕಾದ್ರೆ ಓವರ್ ಆಗಿ ರಿಯಾಕ್ಟ್ ಮಾಡೋದನ್ನ ನಿಲ್ಲಿಸಿ. ಆಗ ಅವಳು ಹೋಗೋ ಸ್ಪೀಡ್ ಸ್ವಲ್ಪ ಕಡಿಮೆ ಆಗತ್ತೆ. ಮತ್ತೆ ಅವಳ ಸ್ಪೀಡ್ನ ಜಾಸ್ತಿ ಮಾಡೋಕೆ ಪ್ರಯತ್ನ ಮಾಡಬೇಡಿ. ಕೇರೆ ಮಾಡಬೇಡಿ ಅಂತ ಹೇಳ್ತಿಲ್ಲ, ಬ್ಯಾಲೆನ್ಸ್ಡ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. ನೀವೇನೂ ಹೇಳ್ದೇನೆ ಅವಳಿಗೆ ಹೇಳ್ತಿದ್ದೀರಾ, ನೀನ್ ಬದಲಾಗ್ತಿದೀಯಾ ಅಂತ ನನ್ಗೆ ಗೊತ್ತಾಗ್ತಿದೆ, ಆದ್ರೆ ಅದರಿಂದ ನನ್ನನ್ನು ನಾನು ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ. ಬ್ರೋ, ಇದನ್ನೇ ಕಾಮ್ನೆಸ್ ಅನ್ನೋದು, ಶಾಂತತೆಯ ಮನೋಭಾವ. Centred response is powerful. ಯಾಕಂದ್ರೆ ಇಲ್ಲಿ ಯಾವುದೇ ಡ್ರಾಮಾ ಕ್ರಿಯೇಟ್ ಮಾಡೋದ್ರ ಬದಲು ಸೈಲೆಂಟ್ ಆದ್ರಿ. ಅಂಡ್ ಆ ಸೈಲೆನ್ಸ್ ಇದೆಯಲ್ಲ, ಅದು ಗೊತ್ತಿರೋ ಪರ್ಸನ್ನಿಂದಾನೇ ಬರೋದ್ರಿಂದ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ.
Point number two, go cold, not rude. Create subtle absence. ಇಲ್ಲಿ ತುಂಬಾ ಜನ ಹುಡುಗರು ಕೆಲ್ಸನ ಎಲ್ಲಿ ಕೆಡಿಸ್ತಾರೆ ಅಂತ ಹೇಳ್ತೀನಿ ಕೇಳಿ. ಕೋಪ ಮಾಡ್ಕೊಂಡು ಅವ್ರ ನಂಬರ್ನ ಬ್ಲಾಕ್ ಮಾಡ್ತಾರೆ, ಇಲ್ಲ ಟಾಕ್ಸಿಕ್ ಆಗಿ ಬಿಹೇವ್ ಮಾಡ್ತಾರೆ, ಇಲ್ಲ ತುಂಬಾ ಸಾಫ್ಟ್ ಆಗ್ಬಿಡ್ತಾರೆ. ಅವಳು ದೂರ ಹೋಗ್ತಿದ್ದಾಳೆ ಅಂತ ಗೊತ್ತಿದ್ರೂ ಕೂಡ ಅವಳಿಗೆ ಅಟೆನ್ಷನ್ ಕೊಡ್ತಾನೆ ಇರ್ತಾರೆ. ಆದ್ರೆ ನೀವಿಲ್ಲೊಂದು ಸ್ಮಾರ್ಟ್ ಮೂವ್ ಮಾಡಬೇಕು. ಅದೇನು ಅಂತ ಗೊತ್ತಾ? ಅದು ಯಾವುದನ್ನೂ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಸೈಲೆಂಟ್ ಆಗ್ಬಿಡಿ, ರೂಡಾಗಿ ಬಿಹೇವ್ ಮಾಡಬೇಡಿ. ನೀವದನ್ನ ಅನೌನ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಅವಳು ಕಳ್ಕೋತಾ ಇರೋದು ಏನನ್ನ ಅನ್ನೋದನ್ನ ಅವಳಿಗೆ ಅರ್ಥ ಮಾಡಿಸೋದಕ್ಕೆ ಯಾವುದೇ ಪೋಸ್ಟ್ ಹಾಕೋ ಅವಶ್ಯಕತೆ ಇಲ್ಲ, ಯಾವುದೇ ಸ್ಟೇಟಸ್ ಹಾಕೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಮಾಡಿದ್ರೆ ನೀವು ಅವಳು ಮುಂದೆ ಎಮೋಷನ್ಸ್ನ ತೋರಿಸ್ಕೊಂಡಾಗೆ ತಾನೆ. ಹಾಗಾಗಿ ಕೇವಲ ನಿಮ್ಮ ಆಬ್ಸೆನ್ಸ್, ನಿಮ್ಮ ಅನುಪಸ್ಥಿತಿ ಮಾತ್ರನೇ ಡಿಫ್ರೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಜಸ್ಟ್ ಕ್ವೈಟ್. ರೀಪ್ಲೈ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳಿ. ಯಾವುದಾದ್ರೂ ಟಾಪಿಕ್ನ ನೀವೇ ಶುರು ಮಾಡೋದಕ್ಕೆ ಹೋಗಬೇಡಿ. ಕಾನ್ವರ್ಸೇಷನ್ ಚಿಕ್ಕದಾಗಿರಲಿ, ಬಟ್ ರೆಸ್ಪೆಕ್ಟ್ಫುಲ್ ಆಗಿರಲಿ. ಯಾವುದೇ ರೀತಿ ಆ್ಯಟಿಟ್ಯೂಡ್ ಬೇಡ, ಕೇವಲ ನಿಯಂತ್ರಿತ ಅಂತರ, ಜಸ್ಟ್ ಕಂಟ್ರೋಲ್ಡ್ ಡಿಸ್ಟೆನ್ಸ್. ಇಲ್ಲಿ ನೀವು ಅಗ್ರೆಸಿವ್ ಆಗ್ತಿಲ್ಲ, ನೀವಿಲ್ದೇ ಇರೋ ಲೈಫ್ ಹೇಗಿರುತ್ತೆ ಅನ್ನೋದನ್ನ ಅವಳಿಗೆ ಫೀಲ್ ಮಾಡೋದಕ್ಕೆ ಬಿಡ್ತಿದ್ದೀರ. ಅಂಡ್ ಟ್ವಿಸ್ಟ್ ಇರೋದು ಇಲ್ಲಿ. ಆ ಸ್ಪೇಸ್ ಇದೆಯಲ್ಲ, ಆ ಸೈಲೆನ್ಸ್ ಇದೆಯಲ್ಲ, ಅದೇ ನೀವು ಯಾವುದೇ ಪ್ಯಾರಾಗ್ರಾಫ್ ಕಳ್ಸೋದಕ್ಕಿಂತಾನು ಜೋರಾಗಿ ಎಕೋ ಆಗುತ್ತೆ ಅವಳೆದೆಲ್ಲಿ. ಅವಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅಂಡ್ ಯಾವಾಗ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೋ ಆಗ್ಲೇ ಅವಳ ಅಟೆನ್ಷನ್ನ ನೀವು ಮತ್ತೆ ಪಡ್ಕೊಂಡ ಹಾಗೇನೆ. Point number three, shift focus, become busy with your life. Bro, ಈ ಭಾಗದಲ್ಲೇ ತುಂಬ ಜನ ಹುಡುಗರು ತಮ್ಮನ್ನ ತಾವೇ ಕಳ್ಕೊತಾರೆ. ಅವಳು ಹಿಂದೆ ಸರಿತಿರ್ತಾಳೆ, ಇವರು ಅವಳ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾರೆ. ಪ್ರತಿದಿನ ಪ್ರತಿ ರಾತ್ರಿ ಫೋನ್ ಚೆಕ್ ಮಾಡ್ತಾನೆ ಇರ್ತಾರೆ, ಹಳೆ ಮೆಸೇಜಸ್ನ ಓದ್ತಾನೆ ಇರ್ತಾರೆ, ಪ್ರತಿಯೊಂದರ ಬಗ್ಗೆನೂ ಅತಿಯಾಗಿ ಯೋಚನೆ ಮಾಡ್ತಾರೆ. ಆದರೆ ಒಂದು ಸತ್ಯ ಏನು ಅಂತ ಗೊತ್ತಾ? ನಿಮ್ಮ ಪ್ರಪಂಚ ಇನ್ನೂ ಕೂಡ ಅವಳು ಸುತ್ತಾನೆ ಸುತ್ತುತ್ತಿದೆ ಅನ್ನೋದನ್ನ ಅವಳು ಅರ್ಥ ಮಾಡ್ಕೊಂಡ ಕ್ಷಣ ಇನ್ನೂ ಹಿಂದಕ್ಕೆ ಹೋಗ್ತಾಳೆ. ಸೊ ಈಗಲೇ ನೀವು ಸ್ಕ್ರಿಪ್ಟ್ನ ಉಲ್ಟಾ ಮಾಡಬೇಕಾಗತ್ತೆ, ಅವಳಿಗೋಸ್ಕರ ಅಲ್ಲ, ನಿಮಗೋಸ್ಕರ. ಮಾಡೋಕೆ ನಿಮಗೆ ಬೇರೆ ಕೆಲಸಗಳು ಇದಾವೆ ಅನ್ನೋ ರೀತಿ ಮುಂದೆ ಹೋಗೋದಕ್ಕೆ ಪ್ರಾರಂಭ ಮಾಡಿ. ಯಾಕಂದ್ರೆ ನಿಮಗೆ ಬೇರೆ ಕೆಲಸಗಳು ಇದಾವೆ ತಾನೆ. Gym, business, projects, friends, your goal. ನೀವಿದ್ರಲ್ಲಿ ಬ್ಯುಸಿಯಾಗಿ. ಆಗ ಅವಳೇ ಫೀಲ್ ಮಾಡ್ತಾಳೆ ನೀವು ಅವಳ ಕೈ ಜಾರಿ ಹೋಗ್ತಿರೋದನ್ನ. ನೀವೊಂದು ಪದಾನೂ ಹೇಳ್ದೆ ಇದ್ರೂ ಕೂಡ. ಯಾಕಂದ್ರೆ ವುಮೆನ್ ಡ್ರಾನ್ ಟು ಪರ್ಪಸ್. ಆಚೆ ನೀವು ಯಾವುದನ್ನೋ ಬಿಲ್ಡ್ ಮಾಡ್ತಿದ್ದೀರಾ, ಅವಳನ್ನು ಮೀರಿ ನಿಮ್ಗೊಂದು ಲೈಫ್ ಇದೆ ಅನ್ನೋದು ಯಾವಾಗ ಅವಳಿಗೆ ಅರ್ಥ ಆಗುತ್ತೋ, ನೀವು ಕಳ್ಸೋ ಯಾವುದೇ ಮೆಸೇಜ್ಗಿಂತನೂ ಆ ಅಂತರಾನ ಡೀಪ್ಲಿ ಫೀಲ್ ಮಾಡ್ತಾಳೆ. So detach and level up. Point number four, don't post to prove, go silent online too.
ಆಲ್ ರೈಟ್ ಬ್ರೋ, ಈ ಆಟ ನನಗೆ ಗೊತ್ತು. ಅವಳು ಹಿಂದೆ ಸರಿತಾಳೆ, ಮತ್ತೆ ಅವಳು ಏನು ಕಳ್ಕೋತಿದ್ದಾಳೆ ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೆ ಅರ್ಜೆಂಟ್ ಮಾಡ್ತೀರ, ಸರಿ ತಾನೆ? ಜಿಮ್ಮಲ್ಲಿ ವರ್ಕೌಟ್ ಮಾಡೋ ಫೋಟೋನೋ ಇಲ್ಲ ಫ್ರೆಂಡ್ಸ್ ಜೊತೆ ಇರೋ ಸ್ಟೋರಿನೋ ಇಲ್ಲ ಯಾವುದೋ ಒಂದು ಕೋಟ್ನೋ ಪೋಸ್ಟ್ ಮಾಡ್ತೀರ, ನನಗೇನೂ ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿ ತೋರಿಸ್ಕೊಳ್ಳೋದಕ್ಕೆ. ಆದರೂ ಅದೆಲ್ಲ ಪೋಸ್ಟ್ ಮಾಡೋದು ಅವಳಿಗೋಸ್ಕರನೇ ತಾನೆ? ಅವಳು ರಿಯಾಕ್ಟ್ ಮಾಡಲಿ ಅಂತ ತಾನೆ? ನೀವದನ್ನೆಲ್ಲ ಪೋಸ್ಟ್ ಮಾಡ್ತಿದ್ದೀರಾ ಅಂದರೆ ನೀವಿನ್ನೂ ಅವಳ ಹಿಂದೆನೇ ಬಿದ್ದಿದ್ದೀರಾ ಅಂತ ತಾನೆ? ಸೊ ಅವಳಿಗೆಲ್ಲಿ ನಾಟುತ್ತೋ ಅಲ್ಲೇ ಹೊಡಿಬೇಕು. Go dark. No updates, no stories, no bread crumbs. ನಿಮ್ಮ ಆನ್ಲೈನ್ ಸೈಲೆನ್ಸ್ನೇ ನಿಮ್ಮ ರಿಯಲ್ ಲೈಫ್ ಸೈಲೆನ್ಸ್ ರೀತಿ ಫೀಲ್ ಮಾಡಲಿ ಬಿಡಿ. ಅವಳು ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸ್ಕ್ರೋಲ್ ಮಾಡಲಿ ಬಿಡಿ ಸ್ವಲ್ಪ. ಅವಳು ಯೋಚನೆ ಮಾಡಲಿ, ಅವನೇನು ಮಾಡ್ತಿದ್ದಾನೆ, ಯಾಕೇನೋ ಪೋಸ್ಟ್ ಹಾಕ್ತಿಲ್ಲ, ಮೂವ್ ಆನ್ ಆಗ್ಬಿಟ್ನಾ ಅಂತೆಲ್ಲ. ಆ ಅನ್ಸರ್ಟೇನಿಟಿ ಇದೆಯಲ್ಲ, ಅದೇ ನಿಮ್ಮನ್ನ ಅವಳ ತಲೆಯಲ್ಲೇ ಇರೋ ರೀತಿ ಮಾಡುತ್ತೆ. ಯಾಕಂದ್ರೆ ಯಾವ ಹುಡುಗ ಯಾವುದೇ ಎಕ್ಸ್ಪ್ಲನೇಷನ್ ಕೊಡದೆ ಸಡನ್ಲಿ ಕಣ್ಮರೆ ಆಗ್ತಾನೋ ಅವನು ಒಂದು ನಿಗೂಢತೆ ಕ್ರಿಯೇಟ್ ಮಾಡ್ತಾನೆ. And mystery, my brother, mystery is magic. Point number five, break the pattern. Surprise her with detachment. Bro, ಇದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಬ್ರೋ, ಅವಳು ನಿಮ್ಮ ಜೊತೆ ಒಂದು ಪ್ಯಾಟರ್ನ್ಗೆ ಒಗ್ಗಿದ್ದಾಳೆ. ಕಾಲ್ ಮಾಡ್ತೀರಾ, ಚೆಕ್ ಇನ್ ಮಾಡ್ತೀರಾ, ತಕ್ಷಣ ರೀಪ್ಲೈ ಮಾಡ್ತೀರಾ, ಕನ್ಸಿಸ್ಟೆಂಟ್ ಆಗಿರ್ತೀರ. ಆಮೇಲೆ ಅವಳು ಹಿಂದೆ ಸರಿಯೋದಕ್ಕೆ ಪ್ರಾರಂಭಿಸಿದ ಕ್ಷಣ ಇನ್ನೂ ಹಾರ್ಡಾಗಿ ನೀವು ಅವಳು ಹಿಂದೆ ಬೀಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಆದರೆ ನೀವು ಪ್ರತಿಯೊಂದನ್ನು ಬದಲಾಯಿಸಬೇಕಾಗಿರೋದು ಇಲ್ಲೇ. ನೀವು ಆ ಪ್ಯಾಟರ್ನ ಬ್ರೇಕ್ ಮಾಡ್ತೀರ, ಕ್ಲಾಕ್ ವರ್ಕ್ನ ರೀತಿ ಕಾಣಿಸ್ಕೊಳ್ಳೋದನ್ನ ನಿಲ್ಲಿಸ್ತೀರ. ಈಗಲೂ ಕೂಡ ಅವಳೇ ಸೆಂಟರ್ ಆಫ್ your attention ಅಂತ ಫೀಲ್ ಮಾಡೋದನ್ನ ಕೂಡ, not in a cold way but in a calm. ಅವಳು ಎಕ್ಸ್ಪೆಕ್ಟು ಮಾಡದೇ ಇರೋದನ್ನ ನೀವು ಯಾವಾಗ ಮಾಡ್ತೀರೋ ಆಗ ಅವಳು ಎಲ್ಲದ್ರ ಬಗ್ಗೆನೂ ಮತ್ತೊಂದ್ಸಲ ಯೋಚನೆ ಮಾಡಲೇಬೇಕಾಗತ್ತೆ. ಒಂದು ನಿಮಿಷ, ಅವನು ನನ್ನಿಂದ ದೂರ ಸರಿತಿದಾನ, ನಂದೇನಾದರೂ ಅತಿಯಾಗೋಯ್ತಾ ಅಂತ. ಆ ನಿಮ್ಮ ನಡವಳಿಕೆಯಲ್ಲಾಗೋ ಒಂದು ಸಣ್ಣ ಬದಲಾವಣೆ ಒಂದು ಟೆನ್ಷನ್ ಕ್ರಿಯೇಟ್ ಮಾಡುತ್ತೆ. ಡ್ರಾಮಾ ಅಲ್ಲ, ಟೆನ್ಷನ್. ಅಂಡ್ ಬ್ರೋ, ಅಟ್ರಾಕ್ಷನ್ ಇರೋದು ಅಲ್ಲೇ, not in routine, not in comfort. So ಅವಳು ಎಕ್ಸ್ಪೆಕ್ಟು ಮಾಡದೇ ಇರುವಂಥದ್ದೇನಾದರೂ ಕೊಡಿ. ನಿಮ್ಮ ಭಾವನಾತ್ಮಕ ಅಂತರ, your emotional detach. Point number six, let her come back but don't jump at it.
All right bro, at some point ಅವಳು ಮತ್ತೆ ವಾಪಸ್ ಬರ್ಬೋದು. ಯಾವುದೋ ಮೆಸೇಜ್ ಕಳಿಸೋ ಮೂಲಕನೋ, ಮೀಮ್ ಕಳಿಸೋ ಮೂಲಕನೋ, ರೀಲ್ಸ್ ಕಳಿಸೋ ಮೂಲಕನೋ, ಇಲ್ಲ ಸಾರಿ ಕೇಳೋ ಮೂಲಕನೋ ಬಾಗ್ಲನ್ನ ಮತ್ತೆ ಓಪನ್ ಮಾಡೋದಕ್ಕೆ. ಆದರೆ ಇಲ್ಲೇ ನೀವು ಸ್ವಲ್ಪ ಗಟ್ಟಿಯಾಗಿ ನಿಂತ್ಕೋಬೇಕಾಗಿರೋದು. ಅವಳು ಮತ್ತೆ ವಾಪಸ್ ಬರ್ತಾಳೆ ಅಂದಿದ ತಕ್ಷಣ ನೆಗ್ದು ಓಡೋಗ್ಬೇಡಿ. ಅವಳಿಂದ ಮೆಸೇಜ್ ಬಂತ ಹತ್ತಿಪ್ಪತ್ತು ಸೆಕೆಂಡಲ್ಲೇ ಅವಳಿಗೆ ಹಾರ್ಟ್ ಇಮೋಜಿ ಕಳಿಸೋದು, ಪೇಜ್ ಗಟ್ಲೆ ಬರ್ದು ಕಳಿಸೋದು ಮಾಡಬೇಡಿ. ಯಾಕಂದ್ರೆ ಅವಳು ಎಕ್ಸ್ಪೆಕ್ಟ್ ಮಾಡ್ತಿರೋದು ಕೂಡ ಅದನ್ನೇ. ಅವಳಿಗೆ ಗೊತ್ತಾಗ್ಬೇಕಾಗಿರತ್ತೆ ಅವಳಿಗೆ ನಿಮ್ಮೇಲೆ ಇನ್ನೂ ಗ್ರಿಪ್ ಇದೆಯಾ ಇಲ್ವಾ ಅನ್ನೋದು. ಆದ್ರೆ ಈಗ you are different, you are calm, you are grounded and you are busy. So ಅವಳು ಯಾವಾಗ ನಿಮ್ಮನ್ನ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾಳೋ ಸ್ವಲ್ಪ ಟೈಮ್ ತಗೊಳ್ಳಿ. Be cool, be polite, be warm. ಈ ನಿಮ್ಮ ಎನರ್ಜಿನೇ ಅವಳಿಗೆ ಹೇಳುತ್ತೆ, ನೀನು ವಾಪಸ್ ಬಂದಿದ್ದು ಖುಷಿ ಆಯಿತು, ಆದರೆ ಇನ್ಮುಂದೆ ನಿನಗೋಸ್ಕರ ಕಾಯ್ತಾ ಕೂರಲ್ಲ ಅನ್ನೋದನ್ನು. ಅವಳು ವಾಪಸ್ ಬಂದರೂ ಕೂಡ ಅವಳು ಬಿಟ್ಟು ಹೋಗಿರೋ ಜಾಗದಲ್ಲೇ ನಿನ್ನನ್ನು ಹುಡ್ಕೋಕೆ ಸಾಧ್ಯ ಇಲ್ಲ ಅನ್ನೋದು ಯಾವಾಗ ಅವಳಿಗೆ ಅರ್ಥ ಆಗುತ್ತೋ ಆಗ್ಲೇ ರಿಗ್ರೆಟ್ ಫೀಲ್ ಬರೋದು. Point number seven, stay detached even if she reconnects. ಈ ಕೊನೆ ಪಾರ್ಟಲ್ಲೇ ತುಂಬ ಜನ ತಪ್ಪು ಮಾಡೋದು. ಅವಳು ದೂರ ಸರಿತಾಳೆ, ನೀನು ಕಾಮಾಗಿರ್ತೀಯ, ಕೋಲ್ಡ್ ಆಗಿರ್ತೀಯ ಅಂಡ್ ತಗೋ ಅವಳು ಮತ್ತೆ ವಾಪಸ್ ಬರ್ತಾಳೆ. ಈಗ ನಿಮ್ಮ ಎಮೋಷನ್ಸ್ ಎಲ್ಲ ಮಾಯ ಆಗಿ ಹೋಗುತ್ತೆ. ಅವಳು ನನ್ನ ಮಿಸ್ ಮಾಡ್ಕೊಂಡ್ಲು, ನಾನು ಗೆದ್ಬಿಟ್ಟೆ. ಆಮೇಲೆ ಹಿಂದೆ ಹೇಗಿದ್ಯೋ ಮತ್ತೆ ಅದೇ ರೀತಿಗೆ ವಾಪಸ್ ಹೋಗ್ತೀಯ. ಆ ರೀತಿ ಆಗ್ಬಾರ್ದು. ಯಾಕಂದ್ರೆ ಇಷ್ಟು ದಿನದಿಂದ ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಹಿಂದೆ ಹೇಗಿದ್ರೋ ಅದೇ ರೀತಿಗೆ ಮತ್ತೆ ವಾಪಸ್ ಹೋದ್ರೆ ಅವಳು ಮತ್ತೆ ನಿಮ್ಮಿಂದ ದೂರ ಹೋಗ್ತಾಳೆ. ಯಾಕೆ? ಯಾಕಂದ್ರೆ ಅವಳು ನಿಮ್ಮ ಸೈಲೆನ್ಸ್ನ ಮಾತ್ರ ಟೆಸ್ಟ್ ಮಾಡ್ತಿರ್ಲಿಲ್ಲ, ನಿಮ್ಮ ಬೆಳವಣಿಗೆನ ಕೂಡ ಪರೀಕ್ಷೆ ಮಾಡ್ತಿದ್ಲು. ಅವಳು ತಿಳ್ಕೋಬೇಕು ಅನ್ಕೋತಾಳೆ, ನಾನು ಇಲ್ದೇ ಇದ್ರು ಅವ್ನು ಸ್ಟ್ರಾಂಗ್ ಆದ್ನಾ ಇಲ್ಲ ಅದು ಕೇವಲ ಒಂದು ಹಂತ ಮಾತ್ರನಾ ಅನ್ನೋದನ್ನ. ಸೊ ಇವಾಗ ನೀವು ಮಾಡಬೇಕಾಗಿರೋದೇನೆಂದ್ರೆ, ಅವಳು ನಿಮ್ಮ ಹತ್ರ ವಾಪಸ್ ಬಂದಾಗ ಡಿಟ್ಯಾಚ್ಡ್ ಆಗೇ ಇರಿ. Be present, sure, be kind, be real. ಅವಳೇ ನಿಮ್ಮ ಪ್ರಪಂಚ ಅನ್ನೋ ರೀತಿ ಮತ್ತೆ ಅವಳಿಗೆ ಫೀಲ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಪ್ರಯಾರಿಟೀಸ್ನ ಉಳಿಸ್ಕೊಳ್ಳಿ, ನಿಮ್ಮ ರೂಟೀನ್ನ ಕಂಟಿನ್ಯೂ ಮಾಡಿ. ಯಾವಾಗ ಒಂದು ಹೆಣ್ಣು ಇನ್ಮುಂದೆ ನೀವು ಎಮೋಷ್ನಲಿ ಅವಳ ಮೇಲೆ ಡಿಪೆಂಡ್ ಆಗಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋತಾಳೋ ಆಗ ಪ್ರತಿಯೊಂದು ಬದಲಾಗುತ್ತೆ. ಅವಳು ನಿಮ್ಮ ಸೈಲೆನ್ಸ್ನ ಮಾತ್ರ ಫೀಲ್ ಆಗಲ್ಲ, ನಿಮ್ಮ ಟ್ರಾನ್ಸ್ಫಾರ್ಮೇಷನ್ನ ಕೂಡ ಫೀಲ್ ಮಾಡ್ತಾಳೆ.
ಸೊ ನೆಕ್ಸ್ಟ್ ಟೈಮ್ ಅವಳೇನಾದರೂ ನಿಮ್ಮಿಂದ ದೂರ ಸರಿದ್ರೆ, don't chase, don't explain, don't panic. Just ನಿಮ್ಮ ಎನರ್ಜಿನ ಬದಲಾಯಿಸಿ. ನಿಮ್ಮ ಆಬ್ಸೆನ್ಸ್ನ ಅವಳು ಸ್ವಲ್ಪ ಅನುಭವಿಸ್ಲಿ ಬಿಡಿ. ಆ ಬದಲಾವಣೆ, ಆ ಮೌನ ಇದೆಯಲ್ಲ, ಆಗ ನೋಡಿ ಏನಾಗುತ್ತೆ ಅಂತ. ಒಂದು ಸರಿಯಾದ ಟೈಮಲ್ಲಿ ಮಾಡೋ ಒಂದು ಸರಿಯಾದ ನಡೆ ಅವಳ ಅಟೆನ್ಷನ್ನ ಮಾತ್ರ ಸೆಳೆಯಲ್ಲ, ನಿಜವಾಗ್ಲೂ ನೀವು ಯಾರು ಅನ್ನೋದನ್ನು ಕೂಡ ನೆನಪು ಮಾಡುತ್ತೆ.